ಕೃಷ್ಣನ ಮಾತನ್ನು ಕೇಳಿ ಅರ್ಜುನ ತಡಬಡಾಯಿಸುತ್ತಾನೆ. ಪ್ರತಿಭಟಿಸುವ ಧ್ವನಿಯಲ್ಲಿ ಮತ್ತೆ ಹೇಳುತ್ತಿದ್ದಾನೆ: ಪೂಜನೀಯರಾದ ಭೀಷ್ಮಾಚಾರ್ಯ ಹಾಗೂ ದ್ರೋಣಾಚಾರ್ಯರನ್ನು ನಾನು ಬಾಣಗಳಿಂದ ಹೇಗೆ ಘಾಸಿಗೊಳಿಸಲಿ? ಮಹಾನುಭಾವರಾದ ಗುರುಗಳನ್ನು ಸಾಯಿಸುವುದಕ್ಕಿಂತ ಭಿಕ್ಷೆಬೇಡಿ ಜೀವನ ಮಾಡುವುದು ಉತ್ತಮ. ಅವರನ್ನು ನಾನು ರಾಜ್ಯಕ್ಕಾಗಿ ಸಾಯಿಸಿದ್ದೇ ಆದರೆ ಅವರ ರಕ್ತ ಅಂಟಿದ ಭೋಗಗಳನ್ನು ನಾನು ಅನುಭವಿಸುವಂತಾಗುತ್ತದೆ. ಅರ್ಜುನನ ಸಮಸ್ಯೆಯ ಮೂಲ ಕಾರಣ ಈಗ ಸ್ಪಷ್ಟವಾಗುತ್ತಿದೆ. ದ್ರೋಣರು ಅರ್ಜುನನ ಗುರುಗಳು. ಭೀಷ್ಮರು ಸಂಬಂಧದಿಂದ ಅಜ್ಜನಾದರೂ ಅವರೂ ಆಚಾರ್ಯರಾಗಿ ಅರ್ಜುನನಿಗೆ ವಿದ್ಯೆ ಕಲಿಸಿದ ಗುರು. ತಂದೆ, ತಾಯಿ, ಅಜ್ಜ ಮುಂತಾದ ಸಂಬಂಧಕ್ಕಿಂತಲೂ ಗುರು-ಶಿಷ್ಯ ಸಂಬಂಧ ಗಾಢವಾದದ್ದು. ಅದು ಏಕೆ ಹಾಗೆ ಎಂದು ತಿಳಿಯಲು ಆಗಿನ ಶಿಕ್ಷಣ ಪದ್ಧತಿಯನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ಆಗಿನ ಶಿಕ್ಷಣ ಪದ್ಧತಿಯಲ್ಲಿ ಅತ್ಯಂತ ಹೆಚ್ಚು ಕಲಿತ, ಚೆನ್ನಾಗಿ ಅಧ್ಯಯನ ಮಾಡಿದ, ಸಾಕಷ್ಟು ಅನುಭವವನ್ನು ಗಳಿಸಿದವರೇ ಶಿಕ್ಷಕರಾಗುತ್ತಿದ್ದರು. ಜ್ಞಾನದ ಮಹತ್ವವನ್ನು ಅರಿತಿದ್ದರಿಂದಲೇ ಅವರು ಹಣಕ್ಕೆ ಮಹತ್ವವನ್ನು ಕೊಡುತ್ತಿರಲಿಲ್ಲ. ಲೌಕಿಕ ಆಸೆ, ಆಕಾಂಕ್ಷೆಗಳಿಂದ ಅವರು ದೂರವಿರುತ್ತಿದ್ದರು. ಗುರುವಿನ ಮನೆಯೇ ಶಾಲೆ, ಆದ್ದರಿಂದಲೇ ಅದನ್ನು "ಗುರುಕುಲ" ಎನ್ನುತ್ತಿದ್ದರು. ವಿದ್ಯಾರ್ಥಿಯ ಊಟ, ಬಟ್ಟೆ, ವಾಸ ಮುಂತಾದ ಎಲ್ಲ ವ್ಯವಸ್ಥೆಯನ್ನು ಗುರುಗಳೇ ಮಾಡುತ್ತಿದ್ದರು. ವಿದ್ಯಾರ್ಥಿಗಳು ಗುರುಗಳು ಹೇಳಿದ ಕೆಲಸಗಳನ್ನು ಮಾಡಬೇಕಾಗುತ್ತಿತ್ತು. ಆ ಕೆಲಸಗಳೂ ಕಲಿಕೆಯ ಭಾಗವಾಗಿಯೇ ಹೊರತು ಕಲಿಸುವ ವಿದ್ಯೆಗೆ ಬದಲಾಗಿ ಮಾಡುವುದಲ್ಲ.